ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ನಿದ್ರಾವಶವಾಗಿದ್ದ ತನ್ನ ಸೈನ್ಯಗಳಿಗೆ ಅರ್ಜುನನು ನಿದ್ರೆಗಾಗಿ ವಿಶ್ರಾಂತಿಯನ್ನು ಕೊಟ್ಟುದು ಚಂದ್ರೋದಯವಾದ ಮೇಲೆ ತಿರುಗಿ ಯುದ್ಧಾರಂಭವು ಎಂಬ ನೂರ ಎಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ದ್ರೋಣವಧ ದ್ರೋಣ ಪರ್ವದ ಉಪಪರ್ವವಾದ ದ್ರೋಣವಧ ಪರ್ವವು ಪ್ರಾರಂಭವಾಗುತ್ತಿದೆ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ಮಹಾರಾಜ, ವ್ಯಾಸನ ಹೇಳಿಕೆಯ ಮೇಲೆ ಯುಧಿಷ್ಠಿರನು ಕರ್ಣನನ್ನು ತಾನು ಕೊಲ್ಲಬೇಕೆಂಬ ಉದ್ದೇಶವನ್ನು ಬಿಟ್ಟು ಹಿಂತಿರುಗಿದನು. ಆದರೆ ಆ ರಾತ್ರಿಯೆಲ್ಲ ಅವನು ಘಟೋತ್ಕಚನ ಮರಣವನ್ನು ಕುರಿತು ದುಃಖಾಕ್ರೋಶಗಳಿಂದ ಕೊರಗುತ್ತಿದ್ದನು. ಇಷ್ಟರಲ್ಲಿ ಇತ್ತಲ ಅತ್ತಲಾಗಿ ಭೀಮನೊಬ್ಬನೇ ದ್ರೋಣನ ಸೈನ್ಯವನ್ನು ಎದುರಿಸುತ್ತಿರುವುದನ್ನು ನೋಡಿ ಅವನು ದೃಷ್ಟದ್ಯುಮ್ನನನ್ನು ಕರೆದು, ಓ ಪಾಂಚಾಲಕುಮಾರ, ನೀನು ಹೋಗಿ ದ್ರೋಣನನ್ನು ಎದುರಿಸು, ಭೀಮನಿಗೆ ವಿಶ್ರಾಂತಿಯನ್ನು ಕೊಡು. ನೀನು ಆ ದ್ರೋಣನ ವಧಕ್ಕಾಗಿಯೇ ಅಗ್ನಿಯಿಂದ ಹುಟ್ಟಿದವನು. ನೀನು ಈಗಲೇ ಧನುರ್ಬಾಣ ಖಡ್ಗ ಕವಚಗಳನ್ನೆಲ್ಲ ಧರಿಸಿ ಹೊರಡು. ನಿನಗೆ ದ್ರೋಣನಿಂದ ಹೇಗೂ ಮರಣ ಭಯವಿಲ್ಲ. ಉತ್ಸಾಹದಿಂದ ಹೊರಡು. ಜನಮೇಜಯನು, ಶಿಖಂಡಿ, ದೌರ್ಮುಖಿ, ಯಶೋಧರನು, ನಕುಲ ಸಹದೇವರು, ಉಪಪಾಂಡವರು, ಪ್ರಭದ್ರಕರು, ತಮ್ಮ ಪುತ್ರ ಸ ಪುತ್ರ ಸಹೋದರರೊಡಗೂಡಿದ ದ್ರುಪದ ವಿರಾಟರು, ಸಾತ್ಯಕಿ ಕೇಕಯರು, ಅರ್ಜುನನು, ಇವರೆಲ್ಲ ನೀವೆಲ್ಲರೂ ಒಂದಾಗಿ ಸೇರಿಯಾದರೂ ದ್ರೋಣನನ್ನು ಎದುರಿಸಿ ಅವನನ್ನು ಕೊಲ್ಲುವ ಪ್ರಯತ್ನ ಮಾಡಬೇಕು. ನಮ್ಮಲ್ಲಿರುವ ರಥ ಗಜ ತುರಗ ಪದಾತಿಗಳೆಲ್ಲ ಸಾಕಲ್ಯವಾಗಿ ಯುದ್ಧಕ್ಕೆ ಹೊರಡಲಿ ಎಂದನು. ಎಲ್ಲರೂ ಹಾಗೆಯೇ ಯುದ್ಧ ಸನ್ನದ್ಧರಾಗಿ ಹೊರಟರು. ಇವರನ್ನು ನೋಡಿ ದ್ರೋಣನು ಯುದ್ಧ ಸನ್ನದ್ಧನಾಗಿ ಇವರನ್ನು ಎದುರಿಸಿದನು. ನಿನ್ನ ಮಗನಾದ ದುರ್ಯೋಧನನು ದ್ರೋಣನಿಗೆ ಅಪಾಯವಿಲ್ಲದಂತೆ ರಕ್ಷಿಸುವುದಕ್ಕಾಗಿ ತನ್ನ ಸರ್ವಸನ್ನ ಸರ್ವ ಸೈನ್ಯ ಸನ್ನಾಹದೊಡನೆ ಪಾಂಡವರನ್ನು ಎದುರಿಸಿ ಬಂದನು. ದೊಡ್ಡ ಯುದ್ಧವು ಆರಂಭವಾಯಿತು. ಇಷ್ಟರಲ್ಲಿ ಸೈನಿಕರು ವಾಹನಗಳು ಬಹಳ ಆಯಾಸಪಟ್ಟು ಹೋದವು. ಪಾಂಡವರು ಕೌರವರು ಬಹು ಪ್ರಯತ್ನದಿಂದ ವೀರ ಗರ್ಜನೆಗಳೊಡನೆ ಹೊಡೆದಾಡುತ್ತಿದ್ದರು. ಕೊನೆಗೆ ಆ ರಾತ್ರಿ ಯುದ್ಧದಿಂದ ಸೈನ್ಯಗಳಿಗೆ ಮೇಲೆ ಮೇಲೆ ಆಯಾಸವು ಹೆಚ್ಚಿ ನಿದ್ರೆಯಿಂದ ಎಲ್ಲರಿಗೂ ಕಣ್ಣು ಬಿಗಿಯುತ್ತಿದ್ದಿತು. ಅವರಿಗೆ ಯುದ್ಧದಲ್ಲಿ ಕೈಕಾಲುಗಳೇ ಸರಿಯಾಗಿ ನಡೆಯುತ್ತಿರಲಿಲ್ಲ. ಮಹಾರಥರೆಲ್ಲರೂ ಬಳಲಿ ಹೋದರು. ಮೂರು ಯಾಮಗಳುಳ್ಳ ರಾತ್ರಿಯು ಅವರಿಗೆ ಸಾವಿರ ಯಾಮಗಳಂತೆ ದೀರ್ಘವಾಗಿ ಮತ್ತು ಭಯಂಕರವಾಗಿ ತೋರಿತು. ನಿದ್ರೆಗಣ್ಣಿನಿಂದಲೇ ಒಬ್ಬರನ್ನೊಬ್ಬರು ಕೊಲ್ಲುತ್ತಾ ಶತ್ರುಗಳಿಂದ ಗಾಯ ಹೊಂದುತ್ತಾ ಬಹುಕಷ್ಟದಿಂದ ಕಾಲವನ್ನು ತಳ್ಳುತ್ತಿದ್ದರು. ಉಭಯ ಸೈನ್ಯಗಳ ಸೈನಿ ಸೈನಿಕರುಗಳಿಗೂ ಯುದ್ಧೋತ್ಸಾಹವು ತಗ್ಗಿತು. ಅವರ ಮನಸ್ಸು ಮೇಲೆ ಮೇಲೆ ಬೇಸರಗೊಂಡಿತು. ಅನೇಕರಿಗೆ ಕೈಯಲ್ಲಿದ್ದ ಧನುರ್ಬಾಣಗಳು ಜಾರಿ ಬಿದ್ದವು, ಅಸ್ತ್ರಗಳು ಮರೆತು ಹೋದವು. ನಿದ್ರೆಯಿಂದ ಯಾವ ಕಾರ್ಯವೂ ನಡೆಯದೆ ಸುಮ್ಮನೆ ಅಲ್ಲಲ್ಲಿ ತಿರುಗಾಡುತ್ತಾ ಕಾಲವನ್ನು ಕಳೆಯುತ್ತಿದ್ದರು. ಆಗಲೂ ಕೆಲವರು ಆಗಲೂ ಕೆಲವರು ಕ್ಷ ತಮ್ಮ ಕ್ಷತ್ರಿಯ ಧರ್ಮವನ್ನು ಯೋಚಿಸಿ ಸೈನ್ಯವನ್ನು ಬಿಟ್ಟು ಹೋಗದೆ ಅಲ್ಲಿಯೇ ನಿಂತಿದ್ದರು. ಕೆಲವರು ಕೈಯಲ್ಲಿದ್ದ ಶಸ್ತ್ರಗಳನ್ನು ಬಿಸುಟು ನಿದ್ರೆಯಿಂದ ಮೈಮರೆತರು. ರಥ ಗಜ ತುರಗಗಳ ಮೇಲೆ ಯುದ್ಧ ಯುದ್ಧ ಮಾಡುತ್ತಿದ್ದವರು ಅಲ್ಲಲ್ಲಿಯೇ ನಿದ್ರೆಯಿಂದ ಮಲಗಿಬಿಟ್ಟರು. ಆ ರಣಾಂಗಣದಲ್ಲಿ ನಡೆಯತಕ್ಕ ವ್ಯಾಪಾರವೇನೆಂಬುದು ಯಾರಿಗೂ ತಿಳಿಯಲಿಲ್ಲ. ಹೀಗೆ ಮೈಮರೆತು ಮಲಗಿದ್ದವರನ್ನು, ನಿದ್ರೆಯಿಂದ ಕನವರಿಸುತ್ತಿದ್ದವರನ್ನು ಬಿಡದೆ ಯೋಧರು ಬಂದು ವಧಿಸುತ್ತಿದ್ದರು. ನಿದ್ರೆಯ ಕಣ್ಣಿನಲ್ಲಿ ಕೆಲವರು ತಮ್ಮವರೆಂದು ಶತ್ರುಗಳೆಂದು ತಿಳಿಯದೆ ಹೊಡೆಯುತ್ತಿದ್ದರು. ಕೆಲವು ವೇಳೆ ತಮ್ಮನ್ನೇ ತಾವು ಹೊಡೆದುಕೊಳ್ಳುತ್ತಿದ್ದರು. ಅನೇಕರು ನಿದ್ರಾವಶರಾಗಿ ಸಿಕ್ಕಿದ ಹಾಗೆ ಮಾತಾಡುತ್ತಿದ್ದರು. ಕೆಲವರು ನಿದ್ರೆಯಿಂದ ಕೆಂಪೇರಿದ ಕಣ್ಣುಳ್ಳವರಾಗಿ ಅಲ್ಲಲ್ಲಿ ಸುತ್ತುತ್ತಾ ಯುದ್ಧ ಮಾಡಬೇಕಲ್ಲ ಎಂಬ ಸಂಕಟದಿಂದ ನಿಲ್ಲುತ್ತಿದ್ದರು. ಒಮ್ಮೊಮ್ಮೆ ನಿದ್ರೆಯ ಕಣ್ಣಿನಿಂದಲೇ ಎದುರಾಳಿಗಳನ್ನು ಹೊಡೆಯುವುದಕ್ಕಾಗಿ ಮುಂದುವರಿಯುತ್ತಿದ್ದರು. ಆ ಭಯಂಕರವಾದ ಕತ್ತಲೆಯಲ್ಲಿ ನಿದ್ರೆಯಿಂದ ಪ್ರಜ್ಞೆಯೇ ಇಲ್ಲದ ಕೆಲವರಿಗೆ ಶತ್ರುಗಳು ಬಂದು ತಮ್ಮ ಮೇಲೆ ಬಿದ್ದು ಹೊಡೆಯುವುದೂ ಕೂಡ ತಿಳಿಯದಂತಾಯಿತು. ಉಭಯ ಸೈನ್ಯಗಳ ಈ ಸ್ಥಿತಿಯನ್ನು ನೋಡಿ ಅರ್ಜುನನು ಆ ರಣಭೂಮಿಗೆಲ್ಲ ಕೇಳಿಸುವಂತೆ ಉಚ್ಚ ಧ್ವನಿಯಿಂದ ಹೀಗೆಂದು ಹೇಳಿದನು: ಎಲೈ ಸೈನಿಕರೇ, ನೀವೆಲ್ಲರೂ ಬಹಳವಾಗಿ ಬಳಲಿದಂತಿದೆ. ನಿಮಗೂ ನಿಮ್ಮ ವಾಹನಗಳಿಗೂ ನಿದ್ರೆಯು ಬಹಳವಾಗಿ ಬಾಧಿಸುವಂತಿದೆ. ಸೇನಾ ಧೂಳಿಯಿಂದಲೂ ಕತ್ತಲೆಯಿಂದಲೂ ಯಾವುದು ಕಣ್ಣಿಗೆ ಬೀಳದಂತಾಗಿದೆ. ನಿಮಗೆ ಇಷ್ಟವಿದ್ದ ಪಕ್ಷದಲ್ಲಿ ನೀವೆಲ್ಲರೂ ಸ್ವಲ್ಪ ಹೊತ್ತು ಯುದ್ಧವನ್ನು ನಿಲ್ಲಿಸಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬಹುದು. ಈ ರಣರಂಗದಲ್ಲಿಯೇ ಮುಹೂರ್ತ ಕಾಲದವರೆಗೆ ಕಣ್ಣು ಮುಚ್ಚಿ ಮಲಗಿರಿ. ನಿಮ್ಮ ದಣಿವಾರಿಸಿಕೊಂಡು ನಿದ್ರೆಯು ತಿಳಿದ ಮೇಲೆ ಚಂದ್ರೋದಯವಾದ ಕೂಡಲೇ ತಿರುಗಿ ನೀವು ಯುದ್ಧ ಸನ್ನದ್ಧರಾಗಿ ಬಂದು ನಿಮ್ಮ ನಿಮ್ಮ ಪರಾಕ್ರಮಗಳನ್ನು ತೋರಿಸಿ ಸ್ವರ್ಗ ಸಾಧನೆಗೆ ಪ್ರಯತ್ನಿಸಿರಿ ಎಂದನು. ಈ ಮಾತನ್ನು ಕೇಳಿ ಸೈನ್ಯಗಳಿಗೆಲ್ಲ ಪರಮ ಸಂತೋಷವಾಯಿತು. ತಮ್ಮೊಳಗೆ ಒಬ್ಬೊಬ್ಬರು ಅರ್ಜುನನನ್ನು ಕೊಂಡಾಡುತ್ತಿದ್ದರು. ಇದನ್ನು ತಿಳಿದ ನಮ್ಮ ಸೈನಿಕರು ಕೂಡ, ಕರ್ಣ, ಕರ್ಣ, ಓ ದುರ್ಯೋಧನ, ನಾವು ಯುದ್ಧವನ್ನು ನೀವು ಯುದ್ಧವನ್ನು ನಿಲ್ಲಿಸಿರಿ. ಪಾಂಡವ ಸೈನ್ಯವು ಯುದ್ಧದಿಂದ ವಿಮುಖವಾಗಿ ವಿಶ್ರಾಂತಿಯನ್ನು ಹೊಂದಿದೆ ಎಂದರು. ಅದರಂತೆ ನಿನ್ನ ಸೈನ್ಯವು ಯುದ್ಧವನ್ನು ನಿಲ್ಲಿಸಿತು. ಅರ್ಜುನನ ದಯಾಬುದ್ಧಿಗಾಗಿ ದೇವತೆಗಳು, ಋಷಿಗಳು, ಉಭಯ ಸೈನ್ಯಗಳು ಬಹಳ ಸಂತೋಷದಿಂದ ಅವನನ್ನು ಕೊಂಡಾಡಿದವು. ಅದರಂತೆ ಎಲ್ಲ ಸೈನ್ಯಗಳು ತಾವಿದ್ದ ಕಡೆಯಲ್ಲಿಯೇ ಸುಖವಾಗಿ ಮಲಗಿದವು. ನಮ್ಮ ತಮಗೆ ವಿಶ್ರಾಂತಿಯು ದೊರೆತುದಕ್ಕಾಗಿ ಕೌರವ ಸೈನ್ಯಗಳು ಅರ್ಜುನನನ್ನು ಬಹಳವಾಗಿ ಕೊಂಡಾಡುತ್ತಿದ್ದವು. ಆಗ ಕೆಲವರು ಅರ್ಜುನನನ್ನು ಕುರಿತು, ಓ ಮಹಾತ್ಮ, ಎಲ್ಲ ವೇದಗಳು ಎಲ್ಲ ಅಸ್ತ್ರಗಳು ನಿನ್ನಲ್ಲಿ ನೆಲೆಗೊಂಡಿರುವವು. ಬುದ್ಧಿಯು ಪರಾಕ್ರಮವು ಧರ್ಮವು ಭೂತದಯೆಯು ನಿನ್ನಲ್ಲಿ ಪೂರ್ಣವಾಗಿರುವವು. ನೀನು ನಮಗೆ ಈ ಸುಖವನ್ನು ಕೊಟ್ಟಂತೆ ನಿನಗೂ ಸಂಪೂರ್ಣ ಸುಖವುಂಟಾಗಲಿ. ನಿನ್ನ ಮನಸ್ಸಿಗೆ ಇಷ್ಟವಾದ ಕೋರಿಕೆಗಳೆಲ್ಲ ನಿನಗೆ ಶೀಘ್ರವಾಗಿ ಕೈಗೂಡಲಿ ಎಂದು ಅರ್ಜುನನನ್ನು ಸ್ತೋತ್ರ ಮಾಡುತ್ತಾ ಹಾಗೆಯೇ ನಿದ್ರಾವಶರಾಗಿ ಮಲಗಿಬಿಟ್ಟರು. ಯುದ್ಧ ಕೋಲಾಹಲವೆಲ್ಲವೂ ಶಾಂತವಾಯಿತು. ರತಿ ರತಿಶ್ರಾಂತರಾದ ಪುರುಷರು ತಮ್ಮ ಪತ್ನಿಯರ ಸ್ತನಾಗ್ರಗಳ ಮೇಲೆ ಮಲಗುವಂತೆ ಗಜಯೋಧರು ಆನೆಗಳ ಕುಂಭಸ್ಥಳಗಳನ್ನೇ ಅಪ್ಪಿಕೊಂಡು ಸುಖವಾಗಿ ಮಲಗಿದ್ದರು. ಕುದುರೆಯ ಮೇಲಿದ್ದವರು ಕುದುರೆಯ ಮೇಲೆಯೇ ಮಲಗಿದರು. ಪದಾತಿಗಳು ತಾವು ಕೈಯಲ್ಲಿ ಹಿಡಿದಿದ್ದ ಖಡ್ಗ ಗದಾಯುಧಗಳೊಡನೆಯೇ ನೆಲದಲ್ಲಿ ಮಲಗಿದರು. ಆನೆಗಳು ಮಹಾಸರ್ಪಗಳಂತಿದ್ದ ಸೊಂಡಿಲುಗಳನ್ನು ನೀಡಿ ದೀರ್ಘ ಶ್ವಾಸಗಳನ್ನು ಬಿಡುತ್ತಾ ನೆಲದ ಮೇಲೆ ಮಲಗಿದಾಗ ದೊಡ್ಡದಾಗಿ ಉಸಿರನ್ನೆಳೆದು ಬಿಡುತ್ತಿರುವ ಹೆಬ್ಬಾವುಗಳಿಗೆ ಹೆಬ್ಬಾವುಗಳಿಂದ ಕೂಡಿದ ಪರ್ವತಗಳಂತೆ ಕಾಣಿಸುತ್ತಿದ್ದವು. ಕುದುರೆಗಳು ತಮ್ಮ ಬಾಯಲ್ಲಿ ಕಡಿವಾಣವು ಬೆನ್ನಿನ ಮೇಲೆ ನೊಗವು ಇದ್ದ ಹಾಗೆಯೇ ತಮ್ಮ ಖುರಘಾತಗಳಿಂದ ವಿಷಮ ಪ್ರದೇಶವನ್ನು ಸಮಭೂಮಿಯನ್ನಾಗಿ ಮಾಡಿಕೊಂಡು ಮಲಗಿದವು. ಹೀಗೆ ಚತುರಂಗ ಸೈನ್ಯಗಳು ವಿಶ್ರಾಂತಿಯನ್ನು ಹೊಂದಿ ನಿಶ್ಚೇಷ್ಟವಾಗಿ ಮಲಗಿರುವಾಗ ರಣಭೂಮಿಯು ಸ್ವಲ್ಪ ಕಾಲದವರೆಗೆ ಚಿತ್ರದಲ್ಲಿ ಬರೆಯಲ್ಪಟ್ಟಂತೆ ಕಾಣಿಸಿತು. ಯುದ್ಧದಲ್ಲಿ ಗಾಯ ಹೊಂದಿ ಕಷ್ಟಪಡುತ್ತಿದ್ದ ರಾಜಕುಮಾರರು ಸುಖವಾಗಿ ಮಲಗಿದ್ದು ತಮ್ಮ ಆಯಾಸವನ್ನು ಕಳೆದುಕೊಂಡರು. ಇಷ್ಟರಲ್ಲಿಯೇ ಸ್ತ್ರೀಯರ ಕಪೋಲದಂತೆ ಪಾಂಡುವರ್ಣದಿಂದ ನೇತ್ರಾನಂದಕರನಾದ ಚಂದ್ರನು ಪೂರ್ವ ದಿಕ್ಕಿನಲ್ಲಿ ಕಾಣಿಸಿಕೊಂಡನು. ಉದಯ ಪರ್ವತದ ಮೇಲೆ ಕಿರಣಗಳೆಂಬ ಕೇಸರಗಳಿಂದ ಶೋಭಿತನಾದ ಚಂದ್ರನೆಂಬ ಮೈ ಮೃಗರಾಜನು ಅಂಧಕಾರವೆಂಬ ಆನೆಗಳ ಹಿಂಡನ್ನು ಭೇದಿಸಲು ಆಗಲೇ ಪೂರ್ವ ದಿಶೆಯೆಂಬ ಗುಹೆಯಿಂದ ಹೊರಟು ಬಂದಂತೆ ಆ ಪರ್ವತಾಗ್ರದ ಮೇಲೆ ಕಾಣಿಸಿದನು. ರುದ್ರನ ವೃಷಭವನ್ನು, ಮನ್ಮಥನ ಪುಷ್ಪಬಾಣವನ್ನು, ಯುವತಿಯ ಮಂದಹಾಸವನ್ನು ಹೋಲುವ ಮನೋಹರ ವರ್ಣವುಳ್ಳ ಚಂದ್ರನು ಪೂರ್ವ ದಿಕ್ಕಿನಲ್ಲಿ ತನ್ನ ಕಿರಣಗಳನ್ನು ಕಿರಣವನ್ನು ಮುಹೂರ್ತ ಕಾಲದವರೆಗೆ ಕೆಂಪಾಗಿ ಕಾಣಿಸುತ್ತಿದ್ದು, ಸುವರ್ಣ ಛಾಯೆಯುಳ್ಳ ಆ ಕಾಂತಿಯನ್ನು ಮೆಲ್ಲ ಮೆಲ್ಲಗೆ ನೀಗಿ ಆಮೇಲೆ ಭೂಮ್ಯಾಕಾಶ ದಿಕ್ಕುಗಳನ್ನೆಲ್ಲ ತನ್ನ ಸ್ವಚ್ಛ ಕಾಂತಿಯಿಂದ ಬೆಳಗುತ್ತಿದ್ದನು. ಮುಹೂರ್ತ ಕಾಲದಲ್ಲಿಯೇ ಜಗತ್ತೆಲ್ಲ ಜ್ಯೋತಿರ್ಮಯವಾಗಿ ತಮಸ್ಸಿನ ಸುಳಿವೇ ಕಾಣದಂತೆ ಎಲ್ಲಿಯೋ ಅಡಗಿ ಹೋಯಿತು. ಚಂದ್ರ ಕಿರಣದಿಂದ ಲೋಕವೆಲ್ಲವೂ ಪ್ರಕಾಶಮಾನವಾಗಿ ಹಗಲಿನಂತೆ ಕಾಣಿಸುತ್ತಿದ್ದಿತು. ರಾಕ್ಷಸರ ಸಂಚಾರವು ತಗ್ಗಿತು. ಆಗಲೂ ರಾತ್ರಿಯ ಹೊತ್ತಾದುದರಿಂದ ಕೆಲವು ರಾಕ್ಷಸರು ಕಂಡು ಕಾಣದ ಹಾಗೆ ಮರೆಯಾದರು. ಚಂದ್ರ ಕಿರಣಗಳ ವ್ಯಾಪ್ತಿಯಿಂದ ಸೈನ್ಯಗಳಿಗೆಲ್ಲ ಮೆಲ್ಲ ಮೆಲ್ಲಗೆ ನಿದ್ರೆ ತಿಳಿಯುತ್ತಾ ಬಂದಿತು. ಸೂರ್ಯ ಕಿರಣವು ತಾಗಿದೊಡನೆ ತಾವರೆ ಹೂಗಳು ಅರಳುವಂತೆ ಸೈನಿಕರ ಕಣ್ಣುಗಳು ತೆರೆದವು. ಚಂದ್ರೋದಯದಿಂದ ಸಮುದ್ರವು ಹೇಗೋ ಹಾಗೆ ಸೇನಾ ಸಮುದ್ರವು ಯುದ್ಧೋತ್ಸಾಹದಿಂದ ಮೇಲೆದ್ದಿತು. ತಿರುಗಿ ದಾರುಣ ಯುದ್ಧವು ಆರಂಭವಾಯಿತು. ಇದು ನೂರ ಎಂಬತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.